Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಬೆಳಿಗ್ಗೆ ನಾಷ್ಟಕ್ಕೆ ಬಾಕ್ಸಿಗೆ ಚಪಾತಿ ಮಾಡಾಕತ್ತಿದ್ದೆ. ಚಪಾತಿನ ಜೊತೆಗೆ Hirekai palya ಮಾಡಿದ್ದೀನಿ. Hirekai palya ರೆಸಿಪಿ ಶೇರ್ ಮಾಡ್ಕೊರಿ ಅಂತಂದು ನಿನ್ನೆ ವಿಡಿಯೋದೊಳಗೆ ಕೇಳಿದರು. ಹಾಗಾಗಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ವಿಡಿಯೋ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸು. ನೋಡಿರಿ, ಈಗ ಚಪಾತಿನ ಬೇಯ್ಸಾಕತ್ತೀನಿ. ಈಗ ಸ್ಟಾರ್ಟ್ ಮಾಡಿ ನೀವು ಲಾಗ್.
ಈಗ ಹೋದರು, ನಮಿತಾ ಹೋದ್ಲು, ನಮ್ಮ ಮನೆಯವರು ಹೋದರು. ಅವರು ಹೋದ್ಮೇಲೆ ಕಸ ಪಸ ಎಲ್ಲ ಗುಡಿಸಿ ಹಾಸಿಗೆ ಎಲ್ಲ ಮಡಿಚಿಟ್ಟು ಎಲ್ಲ ಬೆಳಗಿಂದ ಒಂದು ಸ್ವಲ್ಪ ಕೆಲಸ ಮುಗ್ದೈತಿ. ಇರ್ರಿ, ಚಪ್ಪಲ್ ಹಾಕ್ಕೊಂತೀನಿ, ಕಾಲು ಜುನು ಜುನು ಅಂತವು, ಕಾಲು ಜುನು ಜುನು ಅಂತವು. ಮೂರ್ನಾಲ್ಕು ದಿವಸ ಆಗಿತ್ತು ಕಸ್ತಾರ ಬಂದಿತ್ತಿಲ್ಲ. ಸೋಮವಾರದಿಂದ ಸಂಡೇ ಬಂದಿದ್ರೆ ನಾವು ಹಾಕಿದ್ದಿಲ್ಲ ಅವತ್ತು. ಹಂಗಾಗಿ ಇವತ್ತು ಬಂದರು, ನಾಲ್ಕು ದಿನ ಆಗಿತ್ತು. ಕಸ ಹಾಕಿ ಬಂದು ನೆನೆ ಇಟ್ಟಿನಿ ಇವನ್ನ ಡಸ್ಟ್ಬಿನ್ನು ತಿಂದ್ಬಿಟ್ಟು ಆಮೇಲೆ ತೊಳೆದ್ರಾಯ್ತು ಅಂತ ಹೇಳ್ಬಿಟ್ಟು ಬಿಸಿನೀರು ಉಗುರು ಬೆಚ್ಚ ಕಾಸ್ಕೊಂಡ ಕುಡಿಯಾಕತ್ತೀನಿ ನೀರು. ಯಾಕಂದ್ರೆ ಹಲ್ಲು ಜುಮ್ ಅಂದು ಮತ್ತೆ ನೋವು ಬರ್ತೈತಿ ಬಿಸಿನೀರು. ಜಾಸ್ತಿ ಜಾಸ್ತಿ ಬಿಸಿನೂ ಇರಬಾರ್ದು, ಫುಲ್ ಕೋಲ್ಡೂ ಇರಬಾರ್ದು. ಹಾಗಾಗಿ ಈಗ ನೀರು ಕಾಸ್ಕೊಂಡೀನಿ, ನಾ ಕಾಸಕ್ಕೆ ಇಟ್ಟೀನಿ. ನೋಡ್ರಿ ಇಲ್ಲಿ ನಾಷ್ಟ, ಬೆಳಗಿನ ನಾಷ್ಟ ಚಪಾತಿ, ಎರಡು ಚಪಾತಿ ನನಗೊಂದು ನವ್ಯಾಗೊಂದು, ಆಮೇಲೆ ಹಾಕ್ಕೊತೀನಿ ಮತ್ತು ಸೌತೆಕಾಯಿ, ಮೊಸರು, ಶೇಂಗಾ ಚಟ್ನಿ, ಆಮೇಲೆ Hirekai palya. ಹೀರೆಕಾಯಿ ಪಲ್ಯನ ಇವತ್ತು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗೆ ಬಂದೈತಿ ಹೆಂಗೈತಿ ಅಂಥೇಳಿ. ರೆಸಿಪಿ ಶೇರ್ ಮಾಡ್ಕೊಂಡೀನಿ. ಚೆನ್ನಾಗಿ ಬಂದೈತೋ ಏನೋ ನೋಡ್ತೀನಿ. ಇನ್ನೂ ನಮ್ಮ ಮನೆಯವರು ತಿಂದಿಲ್ಲ ಪಲ್ಯನ, ಯಾಕಂದ್ರೆ ಬಾಕ್ಸಿಗೆ ಕಟ್ಕೊಂಡು ಹೋದ್ರು ಅವರು. ಚಪಾತಿ ಜೊತೆಗೆ ಒಂದು ಬಾಳೆಹಣ್ಣು, ಸಕ್ಕರೆ, ತುಪ್ಪ ಹಾಕ್ಕೊಂಡು <laughs> ಅದನ್ನು ರೋಲ್ ಮಾಡ್ಕೊಂಡು ತಿಂದು ಹೋದ್ರು. ನಮ್ಮ ನಮಿತಾ ಅಂತೂ ತಿಂದು ಹೋಗಂಗಿಲ್ಲ ಬೆಳಿಗ್ಗೆ ಎದ್ದುಗುಟ್ಲೆ. ಒಂದು ಅರ್ಧ ಆಪಲ್ ತಿಂದು ಹೋದ್ಲು ಅಷ್ಟೇ. ಚಹಾನೂ ಕುಡಿಯಲ್ಲ, ಒಂದು ಏನು ಹಾಲನ್ನು ಕುಡಿಯಲ್ಲ, ಹಂಗೆ ಹೊಕ್ಕಾಳ. ಅಲ್ಲಿ ಈಗ ಒಂದು ಒಂಬತ್ತು ಗಂಟೆಗೆ ಬಿಡ್ತಾರೆ, ನೀನು ಎಂಟಕ್ಕೆ ಬಿಡ್ತಾರೆ ಸ್ನ್ಯಾಕ್ಸ್ ಟೈಮ್ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊತಾಳೆ. ಅವಾಗ ನಾಲ್ಕು ಚಪಾತಿ ಕಟ್ಟೀನಿ ಆಕಿಗೆ, ಆಮೇಲೆ ಪಲ್ಯವು, ಆ್ಯಪಲ್ಲು, ಸೌತೆಕಾಯಿ ಕಟ್ಟೀನಿ. ಯಾಕಂದ್ರೆ ಲೇಟಾಗಿ ಬರ್ತಾಳೆ, ಈಗ ಐದು ಗಂಟೆಗೆ ಬರ್ತಾಳೆ. ಹಂಗಾಗಿ ನಾಲ್ಕು ಚಪಾತಿ ಕಟ್ಟೀನಿ. ಮೂರು ಚಪಾತಿ ಕಟ್ತಿದ್ನೆ, ಮತ್ತು ನಾಲ್ಕು ಚಪಾತಿ ಬೆಳಗ್ಗೆ ಎರಡು ತಿಂದು ಮಧ್ಯಾಹ್ನ ಎರಡು ತಿಂತಾಳೆ. ಆಪಲ್, ಸೌತೆಕಾಯಿ. ನೀರಿನ ಮೇಲೆ ಮುಸ್ತೀನಿ ನೀರು, ಮತ್ತು ಹುಳ ಕುಂದಿರ್ತಾವೆ ಈಗ ಮಳೆಗಾಲ ಅಲ್ಲ.
ಮಳೆಗಾಲಕ್ಕೆ ಹುಳ ನೊರ್ಚು ಜಾಸ್ತಿ ಇಲ್ಲ, ಹಂಗಾಗಿ ಅದೇ ಅದೇನೋ ಚೆಸ್ದು ಪ್ರಾಕ್ಟೀಸ್ ಮಾಡ್ಸಾಕತ್ತಾರಂತೆ, ಅದಕ್ಕೆ ಸ್ಕೂಲ್ನ್ಯಾಗ ಏನೋ ಹೇಳಾಕತ್ತಿದ್ದೆ, ಹಂಗೆ ಮರ್ತಾ ಹೋದೆ. ಅದು ಪ್ರಾಕ್ಟೀಸ್ ಮಾಡಿಸ್ತಾರಲ್ಲ, ಹಂಗಾಗಿ ಲೇಟಾಗಿ ಬರ್ತಾಳೆ. ಅದಕ್ಕೆ ಸ್ನ್ಯಾಕ್ಸು ಊಟ ಎಲ್ಲ ಜಾಸ್ತಿನೇ ಕೊಟ್ಟು ಕಳ್ಸೀನಿ. ನಿನ್ನೆ ಪಾಪ ಹಸ್ಕೊಂಬಂದ್ಬಿಟ್ಟಿದ್ಲು. ಪಾಪ ನಾನು ಹಿಂಗೆ ಐದು ಗಂಟೆಗೆ ಬಿಡ್ತಾರೆ ಅನ್ನೋದು ನಮಗೆ ಹೆಂಗೆ ಗೊತ್ತು, ಹಂಗಾಗಿ ಮಾಮೂಲಿ ದಿನ ಹೆಂಗೆ ಕಟ್ಟು ಕಳಿಸ್ತಿದ್ದೆ ಹಂಗೆ ಕೊಟ್ಟು ಕಳಿಸಿದ್ದೆ, ಹಸ್ಕೊಂಬಂದಿದ್ಲು. ಅದಕ್ಕೆ ಇವತ್ತು ಜಾಸ್ತಿನೇ ಕೊಟ್ಟು ಕಳ್ಸೀನಿ. ಬರ್ರಿ ನಾಷ್ಟ ಮಾಡೋಣ್ರಿ, ನೀವು ಬರ್ರಿ. ಹೆಂಗೈತೆ ತಿಂದು ಹೇಳ್ತೀನಿ. ಚಪಾತಿ ಪಲ್ಯ. ಈಗ ಹಾಲಿಗೆ ಹೋಗ್ತೀನಿ, ಯಾಕಂದ್ರೆ ಅಲ್ಲಿ ನವ್ಯ ಅದ, ಹಂಗಾಗಿ. ನವ್ಯ ಬಾ, ನಾಷ್ಟ ಮಾಡಿ ಬರವ ನವಕ್ಕ. ಹಾಂ, ಹೊಟ್ಟೆ ಹಸ್ತತೇನವ? ಹೌದಾ, ಹೊಟ್ಟೆ ಹಸ್ತೈತೆ ಅವ ನವಕ್ಕ? ಬಾರೆ ಬಾರೆ, ಇರು ಚಪಾಲಿ ಈ ಕಡೆ ಬಿಟ್ಟು ಬರ್ತೀನಿ ಬಾ. ಈಕಿಗೆ ಇಲ್ಲಿ ತಳಗೆ ಕುಂತ್ಕೊಂಡು ತಿನ್ಸಿದ್ರನ ಬೆಸ್ಟ್. ನಮ್ಮ ನವ್ಯಾಗ ಚೇರ್ ಮ್ಯಾಗ ಕುಂದ್ರಿಸಿ ತಿನ್ಸಿದ್ರ ಹೊಟ್ಟೆ ತುಂಬ ತಿನ್ನೋದಿಲ್ಲ. ಹಂಗಾಗಿ ಓವ ಸಾಂಗು ಸ್ಟಾಪ್ ಆಗೈತಿ. ಹೌದವ್ವ ಹೌದು, ಕಾಲು ಮಡಚವ. ಹ್ಞೂ ಹ್ಞೂ ಓವ ಏನೇವು? ಹ್ಞೂ ಆಯಿತು, ತಿನ್ನಿಸ್ತೀನಿ ನೋಡ್ರಿ. ಈಗ ತಿನ್ನಿಸ್ತೀನಿ ನವ್ಯಾಗ ನಾನು. ಫಸ್ಟ್ ನವ್ಯ ಅಂದ ಓಪ್ನಿಂಗ್, ಹೌದಿಲ್ಲ ನವ್ಯ? ಹಾಂ, ನವಕ್ಕಂದು ಓಪ್ನಿಂಗ್. ಅವ್ವ ಹೊಟ್ಟೆ ಹಸ್ತೈತಿ, ಅದಕ್ಕೆ ಬಾಯಿ ತೆಗಿತಾ. ಇವು ಕೂದಲ ಎಷ್ಟು ಕ್ಲಿಪ್ ಹಾಕಿದ್ರನ ಮುಂದೆ ಬರ್ತಾವೆ. ನಿಮಗೆಲ್ಲ ಗುಳ್ಳಾಗ್ಯಾವ ನೋಡಿ, ಕೂದಲು ಸಲುವಾಗಿ ಆಗ್ಯಾವ ಏನೈತೆ ಗೊತ್ತಿಲ್ಲ. ತಿನ್ನು, ಚೆನ್ನಾಗೈತೆ ತೋರ್ಸೋತಿಕ. ಆ ಈ ಕಡೆ ಇರ್ತೀನಿ. ಹ್ಞೂ ತಿನ್ನು, ನಾನು ತಿಂದು ಹೇಳ್ತೀನಿ ಈಗ. ಚೆನ್ನಾಗೈತ್ಯಾ? ಕರ್ಮ್ ಕುರುಮ್ ಅನ್ಸಕ್ಕುಂತ್ಲು ನೋಡ್ರಿ. Hirekai palya ಆಲ್ವೇಸ್ ಚೆನ್ನಾಗಿರುತ್ತೆ, ಹೌದಿಲ್ಲ? ಹಾಂ, ಮಸ್ತ್ ಬಂದೈತಿ. ಹಸಿ ಹಿಂಡಿ ಹಾಕಿ ಮಾಡೀನಿ, ಎಲ್ಲ ಹದ ಹಾಕಿ ಮಾಡಿದ್ರೆ ಎಲ್ಲ ಚೆನ್ನಾಗಿ ಆಕತಿ.
ಸಖತ್ತಾಗೈತೆ. ಹ್ಞೂ ಹ್ಞೂ ಫ್ರೆಂಡ್ಸ್, ನಾನು ನವ್ಯ ತಿಂದು ಖಾಲಿ ಮಾಡ್ತೀವಿ. ಈ ರೆಸಿಪಿನ ಶೇರ್ ಮಾಡೀನಿ, Hirekai palya ರೆಸಿಪಿ ಹೆಂಗೆ ಮಾಡೀನಿ ಅಂಥೇಳಿ ನೋಡ್ಕೊಂಬರ್ರಿ. ಮತ್ತು ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿರಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವ್ರು ಎಲ್ಲರೂ ಇದೇ ರೀತಿನ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ, ಎಲ್ಲರೂ ಇದೇ ರೀತಿನ ಮಾಡ್ತಾರೆ ಅನ್ನಂಗಿಲ್ಲ, ಮಾಡ್ತಾರೆ. ಇದೇ ಇದೇ ರೀತಿನೂ ಮಾಡ್ತಾರೆ, ಬೇರೆ ರೀತಿನೂ ಮಾಡ್ತಾರೆ. ಹಲವಾರು ವಿಧದಲ್ಲಿ ಮಾಡ್ಬೋದು ಎಲ್ಲ ರೆಸಿಪಿಗಳನ್ನು. ನಾನು ಈ ಒಂದು ವಿಧಾನದಲ್ಲಿ ಮಾಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಎಲ್ಲ ಶೇರ್ ಮಾಡ್ಕೊಂಡಿನಿ. ಹ್ಞೂ ತ ಹಾಂ ಹಾಂ ಟ್ರೈ ಮಾಡಿರಿ, ಈ ಥರ ಮಾಡಿ. Hirekai palya ಈ ಥರ ಟ್ರೈ ಮಾಡಿರಿ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಆಮೇಲೆ ಬಿಸಿ ಬಿಸಿ ಅನ್ನಕ್ಕೂ ಕೂಡ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ವಿ ಅಂದ್ರೆ ಅನ್ನಕ್ಕೂ ಬರ್ತೈತಿ ಇದು, ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ. ಮಾಡಿದ ಮೇಲೆ ನೀವು ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ ಚೆನ್ನಾಗಿ ಬಂದಿತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ಹೇಳಿರ್ತೀನಿ, ಬಟ್ ಯಾರು ಕಮೆಂಟ್ ಮಾಡೇ ಹೇಳಲ್ಲ. ರೆಸಿಪಿ ಹೆಂಗೆ ಮಾಡಿರ್ತಿ, ನಮ್ಮ ಶೇರ್ ಮಾಡಿರ್ತೀನಲ್ಲ, ನೀವು ಮಾಡಿರ್ತೀರಲ್ಲ, ಅದನ್ನು ಶೇರ್ ಮಾಡ್ಕೊರಿ ನನ್ನ ಜೊತೆ. ಚೆನ್ನಾಗಿ ಬಂದಿದ್ರೆ ಚೆನ್ನಾಗಿ ಬಂದೈತೆ ಅಂತ ಹೇಳ್ರಿ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಚೆನ್ನಾಗಿ ಬಂದಿಲ್ಲ ಅಂತಲೇ ಹೇಳ್ರಿ, ಅದ್ರಾಗ ಏನಿಲ್ಲ. ನನಗೂ ಖುಷಿ ಆಗುತ್ತೆ ನಾ ಮಾಡಿರೋಂಥ ರೆಸಿಪಿನ ಟ್ರೈ ಮಾಡ್ಯಾರಲ್ಲ ನಮ್ಮ ಸಬ್ಸ್ಕ್ರೈಬರು ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ತಿಂದು ಮುಗಿಸ್ತೀವಿ, ನೀವು ರೆಸಿಪಿ ನೋಡ್ಕೊಂಬರ್ರಿ.
ನೋಡಿರಿ ಫ್ರೆಂಡ್ಸು, ಈಗ ನಾನು ಎಣ್ಣೆನ ಬಿಸಿಗಿಟ್ಟಿದ್ದೆ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿನಿ. ಅದಾದಮೇಲೆ ಈಗ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ಚೆನ್ನಾಗಿ. ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂಚೂರು ಇಂಗನ್ನು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡಿರಿ ಸ್ವಲ್ಪ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೆ. ಅದು ಫ್ರೈ ಆದಮೇಲೆ ನೋಡಿರಿ ಈಗ ಟೊಮೆಟೊ ಹಾಕ್ಕೊಳಕತ್ತೀನಿ. ಟೊಮೆಟೊನ ಒಂದು ಒಂದರಿಂದ ಒಂದೂವರೆ ಹಾಕ್ಕೊಂಡಿನಿ. ಮೀಡಿಯಮ್ ಸೈಜ್ ಇದ್ದರೆ ಎರಡು ಹಾಕೋರಿ, ಚಿಕ್ಕವಿದ್ರೂ ಎರಡು ಹಾಕೋರಿ. ಇಲ್ಲಿ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿದೆ. ಈಗ ನೋಡಿರಿ ಇದು ಹಸಿ ಹಿಂಡಿ ಅಂತೀವಿ, ಹಸಿ ಖಾರ, ಗ್ರೀನ್ ಚಟ್ನಿ ಚಟ್ನಿ ಅಂತಲೂ ಅನ್ಕೋಬೋದು. ಇದಕ್ಕೆ ಏನೇನು ಹಾಕಿ ರುಬ್ಬಿಟ್ಕೊಂಡಿನಂದರೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಇದನ್ನೆಲ್ಲನೂ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ತಯಾರು ಮಾಡಿ ಇಟ್ಕೊಂಡಿರ್ತೀವಿ. ಈ ರೀತಿ ಪಲ್ಯಕ್ಕೆ ಹಾಕಿ ನಾವು ಪಲ್ಯನ ಮಾಡ್ಕೊತೀವಿ. ನೋಡಿರಿ ಹಸಿ ಹಿಂಡಿ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರದ್ದು ಕಲರ್ ಚೇಂಜ್ ಆಗುತ್ತೆ, ಹಸಿ ಸ್ಮೆಲ್ ಹೋಗಿ ಒಂಥರ ಘಮ ಅನ್ನೋ ಒಂದು ಸ್ಮೆಲ್ ಬರ್ತೈತಿ. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ.
ತುಂಬ ಚೆನ್ನಾಗಿರುತ್ತೆ ಈ ರೀತಿ ಹಸಿ ಚಟ್ನಿ ಮಾಡ್ಕೊಂಡು ಇಟ್ಕೊಂಡು ಪಲ್ಯ ಮಾಡಿದ್ರೆ ರುಚಿಯಾಗಿರ್ತೈತಿ. ಈಗ ನೋಡಿರಿ, ಅದು ಫ್ರೈ ಮಾಡಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ದ ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಸಾಲೆ ಪದಾರ್ಥನ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕೀನಿ. ಈಗ ನೋಡಿರಿ, ಹೀರೆಕಾಯಿನ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿನಿ. ಅದನ್ನು ಈಗ ಹಾಕಿ ಈ ಮಸಾಲೆ ಜೊತೆಗಿನ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ, ಯಾಕಂದ್ರೆ ಅದು ಉಪ್ಪು ಖಾರ ಎಲ್ಲ ಹಿಡಿತೈತಿ ಮತ್ತು ರುಚಿ ಚೆನ್ನಾಗಿ ಬರ್ತೈತಿ. ಹಾಗಾಗಿ ನಾವು ಈ ಮಸಾಲೆನ ಫ್ರೈ ಮಾಡ್ತೀವಿ ನೋಡಿರಿ, ಅದ್ರ ಜೊತೆಗೆ ಹೀರೆಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಗ್ರೀನ್ ಚಟ್ನಿ ಹಾಕಿದ್ದು ನೋಡಿರಿ, ಅದನ್ನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆ ಹಚ್ಚಿ, ಅಂದ್ರೆ ಅದು ಹಾಳಾಗೋದಿಲ್ಲ ಮತ್ತು ಟೇಸ್ಟಿಯಾಗಿಯೂ ಇರ್ತೈತಿ. ಈಗ ಹೀರೆಕಾಯಿನ ಫ್ರೈ ಮಾಡಿದ ಮೇಲೆ ನೋಡಿರಿ, ನಾನು ಒಂದು ಎರಡು ಸ್ಪೂನಷ್ಟು ಶೇಂಗಾನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಹಾಕೋದ್ರಿಂದ ಇದ್ರದ್ದು ಪಲ್ಯ ಟೇಸ್ಟು ಭಾಳ ಚಲೋ ಇರ್ತೈತಿ. ಹಾಗಾಗಿ ಈಗ ನೋಡಿರಿ, ಒಂದು ಎರಡು ಸ್ಪೂನಷ್ಟು ಶೇಂಗಾ ಪುಡಿ, ಈಗ ಎರಡು ಸ್ಪೂನಷ್ಟು ಗುರಳ್ಳು ಚಟ್ನಿ ಪೌಡ್ರ್ ಹಾಕ್ಕೊಳಕತ್ತೀನಿ. ನಾವು ಗುರಳ್ಳು ಅಂತೀವಿ, ಈ ಕಡೆ ಹುಚ್ಚೆಳ್ಳು ಅಂತಾರೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸು. ಹಾಗಾಗಿ ನಮ್ಮ ಕಡೆ ಎಲ್ಲ ಪಲ್ಯಕ್ಕೂ ಯೂಸ್ ಮಾಡೇ ಮಾಡ್ತಾರೆ ಗುರಳ್ಳು ಪೌಡ್ರನ್ನ. ಹಾಗಾಗಿ ನಾವು ಕೂಡ ಯೂಸ್ ಮಾಡ್ತೀವಿ. ಪಲ್ಯ ಮಾತ್ರ ಈ ಪೌಡ್ರ್ ಹಾಕಿದ್ರೆ ಅದ್ರ ಟೇಸ್ಟೇ ಸೂಪರಾಗಿರ್ತೈತಿ. ಈಗ ನೋಡಿರಿ, ಪೌಡ್ರ್ ಹಾಕಿ ಫ್ರೈ ಮಾಡಿದ ಮೇಲೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಕೆಲವೊಬ್ಬರು ಹೀರೆಕಾಯಿ ಪಲ್ಯಕ್ಕೆ ನೀರು ಹಾಕ್ಕೊಳಂಗಿಲ್ಲ, ಯಾಕಂದ್ರೆ ಅದು ನೀರು ಬಿಟ್ಕೊತೈತಿ ಅಂತ ಹೇಳ್ಬಿಟ್ಟು. ಬಟ್ ಅದು ಒಂಥರ ಡ್ರೈ ಆದಂಗೆ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಚಲೋ ಹೊತ್ನ್ಯಾಗ ಕುದಿಬೇಕಿದು. ಇದು ಹೀರೆಕಾಯಿ ಚೆನ್ನಾಗಿ ಕುದೀತು ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಮತ್ತು ಅನ್ನಕ್ಕೂ ಬರ್ತಾ ಪಲ್ಯವು ರೊಟ್ಟಿ ಚಪಾತಿಗೂ ಬರ್ತೈತಿ. ಹಂಗಾಗಿ ನಾನು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ತೀನಿ. ಈಗ ನೋಡಿರಿ, ಮುಚ್ಚಳ ಮುಚ್ಚಿನಿ, ಒಂದು ಕುದಿ ಬ ಬರಬೇಕು. ಆಮೇಲೆ ಹೀರೆಕಾಯಿ ಚೆನ್ನಾಗಿ ಬೇಯಬೇಕು. ಇದು ಈಗ ತ ನೀರು ನೀರು ಥರ ಕಾಣಿಸ್ತೈತೆ ನೋಡಿರಿ, ಬಟ್ ಒಂಥರ ಗ್ರೇವಿ ಸ್ಟ್ರಕ್ಚರ್ ಬರಬೇಕು. ಅಲ್ಲಿ ಮಟ್ಟ ಕುದಿಸ್ಬೇಕಾಗುತ್ತೆ. ಒಂದು ಹ ಐದರಿಂದ ಒಂದು ಎಂಟು ನಿಮಿಷ ಕುದಿಸಿದ್ರೆ, ಚೆನ್ನಾಗಿ ಕುದಿಸಿದ್ವಿ ಅಂದರೆ ನೋಡಿರಿ, ಈಗ ಲಾಸ್ಟಲ್ಲಿ ಈಗ Hirekai palya ರೆಡಿ ಆಗೈತಿ, ತೋರಿಸ್ತೀನಿ ನೋಡಿರಿ. ಈ ಹದವಾಗಿತ್ತು ಅಂದರೆ Hirekai palya ಸೂಪರಾಗಿರ್ತೈತಿ, ಒಂದು ಒಳ್ಳೆ ಹದ ಅಂತಲೇ ಹೇಳ್ಬೋದು ಇದು. ಈಗ ನಾನು ಪಲ್ಯ ರೆಡಿ ಆಗೈತಿ. ನಮ್ಮ ನಮಿತಾಗ ಬಾಕ್ಸಿಗೆ ಕಟ್ಟಕ್ಕೆ ನಾನು ಚಪಾತಿ ಜೊತೆಗೆ ಆಕಿಗೆ ಹೀರೆಕಾಯಿ ಪಲ್ಯನ ಕಟ್ಟಿದ್ದೆ. ಆಕಿ ಒಂದು ಸ್ವಲ್ಪ ತರಕಾರಿ ತಿನ್ನೋದು ಕಡಿಮೆ, ಹಾಗಾಗಿ ಸ್ವಲ್ಪ ಈ ಥರ ಗ್ರೇವಿ ಥರ ಮಾಡಿದ್ವಿ ಅಂದ್ರೆ ತಿಂತಾಳೆ ಅದನ್ನ ಹಚ್ಕೊಂಡ್ಬಿಟ್ಟು. ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ. ನಾವು ರಸ ಅಂತೀವಿ, ರಸ ಇತ್ತು ಅಂದರೆ ಅನ್ನದ ಜೊತೆಗೆ ಬರ್ತೈತಿ, ಮತ್ತು ಚಪಾತಿಗೂ ಬರುತ್ತೆ ನೋಡಿರಿ. ಈಗ ನಾನು ನಮ್ಮ ಮನೆಯವ್ರು ಇಬ್ಬರು ಸೇರಿ ಮಾಡ್ಕೊಳಕತ್ತಿದ್ವಿ. ಬೆಳಿಗ್ಗೆ ಚಪಾತಿ ಇಟ್ಟಿನಿ, Hirekai palya. ಬೆಳಿಗ್ಗೆ ಎರಡು ಚಪಾತಿ, ಮಧ್ಯಾಹ್ನ ಎರಡು ಚಪಾತಿ ತಿಂತಾಳೆ. ಮತ್ತು ಸ್ನ್ಯಾಕ್ಸಿಗೆ ಸೌತೆಕಾಯಿ ಮತ್ತು ಇದನ್ನ ಇಟ್ಟಿದ್ದೀನಿ ಆಪಲ್. ಯಾಕಂದ್ರೆ ಐದು ಗಂಟೆಗೆ ಬರ್ತಾಳೆ ಈಗ, ಸ್ವಲ್ಪ ಸ್ಪೋರ್ಟ್ಸ್ ಅದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರಂತ, ಹಾಗಾಗಿ ಜಾಸ್ತಿನೇ ಕೊಟ್ಟೀನಿ.
ನೋಡಿರಿ, ಇವಾಗ ನಾಷ್ಟ ಮಾಡಿದ್ನೆ. ನಾಷ್ಟ ಮಾಡಿದ್ಮೇಲೆ ಮತ್ತೆ ಹೊಳ್ಳಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಇಷ್ಟೊತ್ತನ ಕೆಲಸನ ಆಯಿತು. ಈಕಿಗೆ ಸ್ನಾನ ಮಾಡಿಸಿದೆ, ನಾನು ಸ್ನಾನ ಮಾಡಿಕೊಂಡೆ, ಮನೆ ಕೆಲಸ, ನಾಷ್ಟ ಮಾಡಿದ್ದು ಅವೆಲ್ಲ ತೊಳೆದು, ಮತ್ತು ಗ್ಯಾಸ್ ಭಾಳ ದಿವಸ ಆಗಿತ್ತು ತಿಕ್ಕಿದ್ದಿಲ್ಲ. ಗ್ಯಾಸ್ ಎಲ್ಲ ತಿಕ್ಕಿ ಗ್ಯಾಸಿಂದ ಗ್ವಾಡಿ, ಗ್ವಾಡೆ ಅಂತೀವಿ ನಾವು, ನೀವು ಏನಂತೀರಿ ಅದಕ್ಕೆ, ಗೋಡೆ, ಅದ್ರದ್ದು ಟೈಲ್ಸ್ ಹಾಕಿರ್ತಾರಲ್ಲ, ಗ್ಯಾಸಿನ ಹಿಂದಿರುತ್ತೆ ನೋಡಿರಿ, ಅದೆಲ್ಲ ಜಿಡ್ಡಾಗಿರ್ತೈತಿ. ಆಗಾಗ ತಿಕ್ಕಿ ಒರೆಸ್ಕೊತ ಇದ್ರೆ ಸ್ವಚ್ಛ ಇರ್ತಾವು, ಇಲ್ಲಾಂದ್ರೆ ಹಂಗೆ ಜಿಡ್ಡು ಮೆತ್ಕೊಂಬಿಡ್ತೈತಿ. ಒಮ್ಮಕ್ಳೆ ಮಾಡಕ್ಕೆ ಹೋದ್ರೆ ಸುಸ್ತು ಆಕ್ಕಾರ. ನಾನು ಸುಸ್ತಾಕಿ ನಾನೇನು ಜಾಸ್ತಿ ಮಾಡಲ್ಲ. ಡೀಪ್ ಕ್ಲೀನ್ ಮಾಡ್ಬೇಕಾದ್ರೆ ಅದೆಲ್ಲ ಉಜ್ಜೋದು ಅದು ನಮ್ಮ ಮನೆಯವರು ಮಾಡ್ತಾರೆ. ಇಷ್ಟೆಲ್ಲ ಕೆಲಸ ಆಯ್ತು. ಮತ್ತೊಂದು ಸ್ವಲ್ಪ ಈಕಿ ಪ್ಯಾಂಟ್ ಅವೆಲ್ಲ ತೊಳೆದು ಹಾಕವು. ಈಗ ಬಿಸಿಲು ಐತೆ ನೋಡಿರಿ, ಡೈಪರ್ ಹಾಕಂಗಿಲ್ಲ ಈಗ. ಒಮ್ಮಕ್ಳು ಸಂಜೆ ಮುಂದೆ ಹಾಕ್ತೀನಿ, ಬೆಳಿಗ್ಗೆ ತೆಗೆದ್ಬಿಡ್ತೀನಿ. ಈಗ ಹಗಲಿ ಹಾಕಂಗಿಲ್ಲ. ಬಿಸಿಲಿದ್ರೆ ಹಾಕೋದಿಲ್ಲ, ಯಾಕಂದ್ರೆ ಇನ್ಫೆಕ್ಷನ್ ಆಗುತ್ತೆ ಡೈಲಿ ಹಾಕಿದ್ರೆ. ಅದಕ್ಕೆ ಕ್ಯೂ ಪ್ಯಾಂಟ್ ಇದ್ವು ಒಂದು ಎರಡು ಮೂರು, ಅವನ್ನೆಲ್ಲ ತೊಳೆದು ಹಾಕಿದೆ. ಹಾಕಿ ಸ್ನಾನ ಮಾಡ್ಕೊಂಬಂದೆ. ಫೋನು ಇದು ಕೆಲಸ ಮಾಡೋದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದರು, ಅವ್ರ ಜೊತೆಗೆ ಮಾತಾಡ್ಕೊತನ ಹಂಗೆ ಕೆಲಸ ಮುಗಿಸ್ಕೊಂಬಿಟ್ಟೆ. ಪಾತ್ರೆ ತೊಳೆಯೋದು, ಗ್ಯಾಸು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಬರೀ ತೋರಿಸ್ತೀನಿ. ಹಾಂ ಅಮ್ಮ, ಬಂದೆ. ಹ್ಞೂ ಆಕಿಗೆ ಅನ್ನ ಮಾಡೀನಿ, Hirekai palya ಐತಿ, ಇನ್ನೊಂದು ಸ್ವಲ್ಪ ಚಪಾತಿ ಅದಾವು, ಮೊಸರು ಚಟ್ನಿ ಪುಡಿ ಅದೆಲ್ಲ ಐತಿ. ಹಾಗಾಗಿ ಬಿಸಿ ಅನ್ನ ಮಾಡೀನಿ ಆಕಿಗೆ ತಿನ್ಸಕ್ಕೆ. ನೋಡಿರಿ, ಪಾತ್ರೆ ಎಲ್ಲ ತೊಳೆದು ಸಿಂಕ್ ಎಲ್ಲ ಖಾಲಿ ಆಗೈತಿ. ಈಗೇನಿಲ್ಲ ಕೆಲಸ, ಆಕಿಗೆ ಊಟ ಮಾಡಿಸಿ ಆಕಿನ ಮನಗಿಸ್ತೀನಿ. ಮೂರು ಗಂಟೆ ಆತು ಈಗ. ಆಮೇಲೆ ಇವು ಡಸ್ಟ್ಬಿನ್ನು ನೀರಾಗ ಹಾಕಿ ತೊಳೆದು, ಇದು ನೆನೆ ಇಟ್ಟಿದ್ದೆ ನಾನು ನಾಷ್ಟ ಮಾಡ್ಬೇಕಾದ್ರೆ, ಹಂಗಾಗಿ ಅದನ್ನು ತೊಳೆದೆ. ಸಿಂಕ್ ಇದು ಏನಪ್ಪ ಡಸ್ಟ್ಬಿನ್ ಎಲ್ಲ ತೊಳೆದೆ, ಮತ್ತು ಬಾಲ್ಕನಿ ಎಲ್ಲ ಸ್ವಚ್ಛ ಮಾಡಿಟ್ಟೆ. ಯಾಕಂದ್ರೆ ಡಸ್ಟ್ಬಿನ್ ತೊಳೆದ ತಕ್ಷಣ ಬಾಲ್ಕನಿನೂ ಗಲೀಜಾಗುತ್ತೆ ನೋಡಿರಿ, ಹಾಗಾಗಿ ಬಾಲ್ಕನಿನೂ ತೊಳೆದೆ. ಎಲ್ಲ ತೊಳೆದು ಕೆಲಸ ಮುಗಿಸ್ಕೊಂಡೆ. ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊತ ಕುಂತಿದ್ದೆ, ಮಾತಾಡ್ಕೊತ ಕೆಲಸ ಮಾಡ್ಕೊಂಡ್ಬಿಟ್ಟೆ. ಹಾಗಾಗಿ ಇವತ್ತೆಲ್ಲ ಕೆಲಸ ಆಗೈತಿ. ರಾತ್ರಿಗೆ ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು, ಅನ್ನ ಸಾಂಬಾರು ಈಗ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸಾಂಬಾರು ರಾತ್ರಿಗೆ ಮಾಡ್ಕೊಂಡ್ರಾಯ್ತು. ನಿನ್ನೆನೂ ಬ್ಯಾಳೆ ಸಾರು, ಮೊನ್ನೆನೂ ಬ್ಯಾಳೆ ಸಾರು ತಿಂದ್ವಿ. ಅದಕ್ಕೆ ರಾತ್ರಿಗೆ ಏನಾದರೂ ಹೆಸ್ರು ಕಾಳು ಸಾಂಬಾರು ಏನಾರು ಮಾಡ್ತೀನಿ. ಅಂದ್ರೆ ಮಸಾಲೆ ಸಾಂಬಾರಲ್ಲ, ನೆನೆ ಹಾಕಿ ಮಾಡಿದ್ರೆ ಅದು ಮಸಾಲೆ ಸಾಂಬಾರು ಆಕೈತಿ. ನೆನೆ ಹಾಕಿಲ್ಲ, ಹಾಕಬೇಕು. ಈಗ ತರಕಾರಿ ಐತಿ ಮನ್ಯಾಗ, ತರಕಾರಿ ಎಲ್ಲ ಖಾಲಿ ಆದ್ಮೇಲೆ ಕಾಳು ನೆನೆ ಹಾಕ್ತೀನಿ. ತರಕಾರಿ ಇಲ್ದ ಕಾಳು ಪಲ್ಯ, ಕಾಳು ಸಾಂಬಾರು ಹಿಂಗೆ ಮಾಡ್ಕೊತೀನಿ. ಈಗ ಈಕಿಗೆ ಊಟ ಮಾಡಿಸ್ಬೇಕು ನೋಡಿರಿ. ಕುಂತಾಳ ಸ್ನಾನ ಮಾಡಿ, ನಿದ್ದಿಲ್ಲ. ಅಪ್ಪಾಜಿ ಹಾಯ್ ಮಾಡ, ಹಾಯ್. ನಿದ್ದೆ ಮಾಡ್ತಿದ್ಲು ಮನಗಿಸಿದ್ರೆ ಎಲ್ಲ ಜುನು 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 ಬಾಯಾಗ ಹಾಕ್ಕೊಂಡು ಹಾಕ್ಕೊಂಡು ಹ್ಞೂ ಬಾಯಾಗ ಹಾಕ್ಕೊಂತಾಳ. ಬಾ ಹಿಂಗೆ ಎರಡು ಕೈ, ಒಂದು ಕೈ ತಪ್ಪತ್ಲೆ ಒಂದು ಕೈ. ಈಗರ ಸ್ವಚ್ಛ ಜಳಕ ಮಾಡಿ ಎಲ್ಲ ಮಾಡಿಸಿ ಸ್ವಚ್ಛ ಮಾಡಿ ಕುಂದ್ರಸೀನಿ. ಹಾಂ ಹ್ಞೂ ಓಕೆ ಫ್ರೆಂಡ್ಸ್, ಈಕಿಗೆ ಊಟ ಮಾಡಿಸ್ತೀನಿ. ಇವತ್ತು ನಿನ್ನೆ ಬರೋಕೆ ಹೇಳಿದ್ದೆ ನಮ್ಮ ತಂಗಿಯರಿಗೆ, ಬಂದಿದ್ದಿಲ್ಲ. ಇವತ್ತು ಬರ್ತಾರ ಏನೋ ನೋಡಬೇಕು. ಇವತ್ತು ಅಲ್ಲ ಅಂದ್ರೆ ನಾಳೆ ಬರ್ತೀನಿ ಅಕ್ಕ ಅಂತಂದಿದ್ಲು. ಭಾಳ ದಿನ ಆಗಿತ್ತು, ಹಂಗೆ ಒಂದು ಕೆಲಸನೇ ಇತ್ತು, ಅದಕ್ಕೆ ಒಬ್ರಿಗೆ ಫೋನ್ ಮಾಡಬೇಕು, ಅವರಿಗೆ ಜೊತೆ ಮಾತಾಡಬೇಕು. ಹಾಗಾಗಿ ಆಕಿನೂ ಇದ್ರೆ ಚಂದ ಅಂತ ಹೇಳ್ಬಿಟ್ಟು ಬರೋಕೆ ಹೇಳೀನಿ. ಇವತ್ತು ಬರ್ತಾಳೆ ಏನು ಮಾಡ್ತಾಳೆ ನೋಡೋಣ ರೀ. ಬಂದ್ರೆ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ನೋಡೋಣ ಫ್ರೆಂಡ್ಸ್ ಏನೇನು ಆಕೈತಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡಿರಿ, ಇಲ್ಲಿ ಅನ್ನ, ಮೊಸರು, ಒಂದು ಸ್ವಲ್ಪ ತುಪ್ಪ ಹಾಕೀನಿ, ಶೇಂಗಾ ಚಟ್ನಿ ಪುಡಿ ಹಾಕೀನಿ, ಒಂದು ಸ್ವಲ್ಪ Hirekai palya, ಗೊಜ್ಜು ಇರುತ್ತೆ, ಗೊಜ್ಜು ಥರ ಇರುತ್ತೆ ನೋಡಿರಿ, ಆ ಥರ ಹಾಕ್ಕೊಂಡೀನಿ ಗ್ರೇವಿ ಥರ. ಈಗ ಆಕಿಗೆ ತಿನ್ನಿಸ್ತೀನಿ. ನನಗೇನು ಹೊಟ್ಟೆ ಹಸ್ದಿಲ್ಲ, ಮ್ಯಾಂಗೋ ಅದಾವು, ಮ್ಯಾಂಗೋ ತಿಂತೀನಿ. ನೀನು ತೊಗೊಂಬಂದಿವಲ್ಲ, ಒಂದು ತಿಂದಿಲ್ಲ ನಾನು. ನಮಿತ ಆಲ್ರೆಡಿ ತಂದ್ಬಿಟ್ಲೆ ಊಟ, ನೀನು ಊಟ ಮಾಡಿದ್ಬಿಟ್ಲೆ ತಿಂದಾಬಿಟ್ಲು ಒಂದು. ಆಕಿಗೆ ಭಾಳ ಇಷ್ಟ ಮ್ಯಾಂಗೋ, ಎಲ್ಲರಿಗೂ ಇಷ್ಟ ಮ್ಯಾಂಗೋ, ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ. ಆಮೇಲೆ ನಿನ್ನೆ ನಮ್ಮ ನಮಿತಾಗ ಮೊಸರನ್ನ ಕೊಟ್ಟು ಕಳಿಸಿದ್ದೆ ಅಂತ ಹೇಳಿನಲ್ಲ, ಹಾಲು, ತುಪ್ಪ, ಮೊಸರು, ತುಪ್ಪ ತುಪ್ಪ ಅಂತಂದು ಹೇಳಿನಲ್ಲ, ತುಪ್ಪ, ಹಾಲು, ಮೊಸರು ತಿನ್ನಬಾರ್ದು ಅಂತಂದು ಕಮೆಂಟ್ ಹಾಕ್ಯಾರ ಒಬ್ಬರು. ಅದಕ್ಕೊಬ್ಬರು ಎಸ್ ಅಂತಲೂ ಹಾಕ್ಯಾರ. ಆಮೇಲೆ ಒಂದು ಐದಾರು ಮಂದಿ ಲೈಕ್ ಮಾಡ್ಯಾರ ಅದಕ್ಕೆ. ನನಗಂತೂ ಗೊತ್ತಿಲ್ಲ ಹಾಲು, ಮೊಸರು, ತುಪ್ಪ ತಿನ್ನಬಾರ್ದು ಅನ್ನೋದು. ನಾವು ಯಾವಾಗಲೂ ತಿಂತಾನೆ ಬಂದೀವಿ, ಯಾವಾಗಲೂ ಸಣ್ಣರು ಇರತ್ಲಾಗಿನ ಅದು ರೂಢಿ ಐತೆ ನಮ್ಗೆ ತಿನ್ನೋದು. ಮಕ್ಳಿಗೇನ ತಿನ್ನಿಸ್ತಾನೆ ಇರ್ತೀವಿ ಆಗಾಗ. ಬಟ್ ಅವ್ರಿಗೆ ಕಮೆಂಟ್ ಮಾಡಿ ಹೇಳಿದ್ರು ಯಾಕೆ ತಿನ್ನಬಾರ್ದು, ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ. ಅವರು ಕಾರಣ ಏನು ಹೇಳಿಲ್ಲ, ಒಟ್ಟಿನಲ್ಲಿ ತಿನ್ನಬಾರ್ದು ಅಂತ ಹೇಳಿದ್ರು. ಬಟ್ ಈಗ ಮನೇಲಿ ಸತ್ಯನಾರಾಯಣ ಪೂಜೆ, ದೇವಸ್ಥಾನದಲ್ಲಿ ಪೂಜೆ, ಏನಾದರೂ ಪೂಜೆ, ವಿಶೇಷ ಪೂಜೆಗಳನ್ನ ಮಾಡಿಸಿರ್ತಾರೆ ನೋಡಿರಿ, ಆವಾಗ ಪಂಚಾಮೃತ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಹಾಲು, ತುಪ್ಪ, ಮೊಸರು, ಬಾಳೆಹಣ್ಣು, ಜೇನುತುಪ್ಪ ಎಲ್ಲ ಹಾಕಿ ಪ್ರಸಾದ ಅಂತ ಕೊಡ್ತಾರೆ. ಅದು ಅದನ್ನು ನಾನು ಕಂಪೇರ್ ಮಾಡಿಕೊಂಡೆ. ಮಾಡ್ತಾರಲ್ಲ ದೇವಸ್ಥಾನದಲ್ಲಿ ಮಾಡ್ತಾರೆ, ಮನೆಯಲ್ಲಿ ದೇ ಪೂಜೆ ಗೀಜೆ ಮಾಡಿಸಿದ್ರೂ ಮಾಡ್ತಾರೆ. ಹಾಲು, ತುಪ್ಪ, ಮೊಸರು ಎಲ್ಲ ಹಾಕಿರ್ತಾರೆ. ಪಂಚಾಮೃತ ಅಂದ್ರೆ ಐದು ಥರದ್ದು ಹಾಕಿರ್ತಾರೆ. ಹಾಲು, ತುಪ್ಪ, ಮೊಸರು ಮೂರಾಯಿತು, ಮತ್ತು ಇದು ಬಾಳೆಹಣ್ಣು, ಜೇನುತುಪ್ಪ, ಐದು ವಸ್ತುಗಳಾಯಿತು.
ಅದೇನೋ ಗೊತ್ತಿಲ್ಲ ನನಗೂ. ನಿಮ್ಗೇನಾದರೂ ಅದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನನಗಂತೂ ಗೊತ್ತಿಲ್ಲ, ಯಾಕೆ ತಿನ್ನಬಾರ್ದು ಅಂತ ಗೊತ್ತಿಲ್ಲ. ನಾವು ಅಂಕ ತಿಂದ ತಿಂತೀವಿ. ಹಾಂ, ಓ ಏನಮ್ಮ, ಓ ಸೌಂಡ್ ಬರವಲ್ದು, ಸಾಂಗ್ ಬರವಲ್ದು. ಹ್ಞೂ ಆಯಿತು, ತಿನ್ನು ಲಘು ಲಘು. ತಂಗಿ ಬರ್ತಾಳೆ ಈಗ ನಮಿತಾ. ಹ್ಞೂ ತು ಒತ್ತಾಯ ಮಾಡಿ ತುರುಕ್ಬೇಕ ನಿನಗೆ, ಲಘು ಲಘು ತಿನ್ನಬೇಕು. ಹ್ಞೂ ಹ್ಞೂ ಈಕಿಗೆ ಊಟ ಮಾಡಿಸ್ತೀನಿ ರೀ. ಊಟ ಮಾಡಿಸಿ ನೋಡೋಣ ಮುಂದೆ ಏನೇನು ಆಕತಿ, ಶೇರ್ ಮಾಡ್ಕೊತೀನಿ. ವಿಡಿಯೋ ಲೆಂತಿ ಆದ್ರೆ ಎರಡು ಭಾಗ ಮಾಡಿ ಹಾಕ್ತೀನಿ, ನಾಳೆಗೆ ನಾಡಿದ್ದು. ಮಾವಿನ ಹಣ್ಣು ಹೆಚ್ಚಾಕತ್ತೀನಿ, ತಿಂದಿಲ್ಲ, ನಿನ್ನೆ ತಂದೀನಿ, ತಿನ್ನಕ್ಕೆ ಟೈಮ್ ಕೂಡಿಲ್ಲ. ಬೆಳಗ್ಗೆ ಚಪಾತಿ ತಿನ್ನೆ ಹೊಟ್ಟೆ ತುಂಬಿಡ್ತು. ಬೆಳಗ್ಗೆ ಚಪಾತಿ ರೊಟ್ಟಿ ಈ ಥರ ತಿಂದ್ವಿ ಅಂದ್ರೆ ಒಳ್ಳೆ ಹೊಟ್ಟೆ ಹಸಂಗಿಲ್ಲ. ಈಗಲೂ ಹೊಟ್ಟೆ ಹಸ್ತಿಲ್ಲ, ಅದಕ್ಕೆ ಒಂದು ಮಾವಿನ ಹಣ್ಣು ಹೆಚ್ಕೊಂಡು ತಿಂದ್ರಾಯ್ತು ಅಂತ ಹೆಚ್ಚಾಕತ್ತೀನಿ. ನೂರ ಐವತ್ತು ರೂಪಾಯಿ ಕೆ ಜಿ ಬಾದಾಮ್ ಮಾವಿನ ಹಣ್ಣು ನೀವು. ಹಾಗೆಲ್ಲ ಫೋನ್ ಮಾಡಿದ್ರಲ್ಲ ನಮ್ಮ ಫ್ರೆಂಡ್, ಅವ್ರು ಹೇಳಿದರು ಐವತ್ತು ಅರವತ್ತು ರೂಪಾಯಿ ಕೆ ಜಿ ಅದಾವೆ ರೀ ಮಾವಿನ ಹಣ್ಣು, ಕಡಿಮೆ ಐತಿ ರೇಟು. ಆ ಕಡೆಗೆ ಹೋಗ್ಬೇಕಾಗಿತ್ತು ನೀವು, ಕೆಳಗಡೆ ಕೆಂಗೇರಿ ರೋಡಲ್ಲಿ ಹಚ್ಚಿರ್ತಾರಂತ. ನೈಟಿಗೆ ಹತ್ಬಿಡ್ತು, ನೈಟಿಗೆ ಹತ್ತಿಬಿಡ್ತು ಮಾವಿನ ಹಣ್ಣು ಕಲಿಗೆ. ವಾಶ್ ಮಾಡಿದ್ರೆ ಹೋಕೈತಿ, ಆದ್ರೆ ಆಗ ತೊಳ್ಕೊಂಬಿಟ್ರೆ. ಬಾ ಇಲ್ಲಿ ಬಾ. ಹಾಂ, ಹಣ್ಣು ಹಣ್ಣು ತಿನ್ ಬಾ. ಹ್ಞೂನಮ್ಮ, ತಿನ್ ತಿನ್. ಚೆನ್ನಾಗೈತಿ, ಹುಳಿನೂ ಇಲ್ಲ, ಯಾವುದೇ ಕೆಟ್ಟಿಲ್ಲ, ಹುಳ ಇಲ್ಲ. ಹ್ಞೂ ಇದು ನಿಂಗೆ ಚಮಚ ತೊಗೊತೀನಿ. ಹ್ಞೂ ಆ ಹ್ಞೂ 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 ಅಪರೂಪ ನಮ್ಗೆ ಮಾವಿನ ಹಣ್ಣು. ಹ್ಞೂ ಕೊಂಡು ತಿನ್ಬೇಕಲ್ಲ. ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಇಪ್ಪತ್ತು ಹಿಂಗೆ ಬ ಮಾರ್ತಾರ. ಹ್ಞೂ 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 ಚೆನ್ನಾಗೈತಿ.
ನಮ್ಮ ಕಡೆ ಮಾವಿನ ಹಣ್ಣಿನ ಸೀಕರ್ಣಿ ಮಾಡ್ತಾರೆ, ನಾವು ಒಂದು ಸತನೂ ಮಾಡಿಲ್ಲ. ಹ್ಞೂ ಊರಾಗ ನಾವು ಚಿಕ್ಕವರಿದ್ದಾಗ ನಮ್ಮವ್ವ ಮಾಡ್ತಿದ್ಲು, ತಿಂತಿದ್ದೆ ಇಲ್ಲ ಒಟ್ಟ. ಬರೀ ಹಣ್ಣು ತಿಂತಿದ್ವಿ. ನಮ್ಮ ಪಾಲಿಂದ ಹಣ್ಣು ಕೊಟ್ಬಿಡು ನಮ್ಗೆ, ಸೀಕರ್ಣಿ ಬೇಡ ಅಂತಿದ್ವಿ. ಸ್ವೀಟು I ಇಷ್ಟ ಹಾಕಿದ್ದಿಲ್ಲ ಅವಾಗ. ಈಗ ತಿನ್ಬೇಕನ್ಸುತ್ತ, ಬಟ್ ಮಾವಿನ ಹಣ್ಣು ದುಬಾರಿ ಈಗ. ಮಾಡಿ ಕೆಡ್ಸೋದು ಬೇಡ, ಹಣ್ಣ ತಿಂದ್ಬಿಟ್ರಾತಂತ ಹಣ್ಣು ತಿಂದ್ಬಿಡ್ತೀವಿ. ಬಾಗಿಟ್ಕೊಂಡು ಕುಂತ ನಮಿತ ಬರ್ತಾಳೆ ಈಗ, ಆಕೆನೂ ತಿಂತಾಳ. ಬಾಗಿಟ್ಕೊಂಡು ಕುಂತಾಳ್ರಿ. ಅನ್ನ ಅಷ್ಟು ತಿಂದ್ಲು. ಹಣ್ಣು ಒಂದಿದ್ರೆ ಸಾಕು ಈಕಿಗೆ, ಯಾವ ಹಣ್ಣು ಬೇಡ ಏನು ಬೇಡ. ಹಣ್ಣು ತಿನ್ನಂಗಿಲ್ಲ, ಜ್ಯೂಸ್ ಮಾಡಿ ಕುಡಿಸ್ತೀನಿ ಆಕಿಗೆ ಅಷ್ಟೇ, ಇನ್ನೇನು ಮಾಡೋದು. ಹ್ಞೂ ನೋಡಿರಿ ಫ್ರೆಂಡ್ಸು, ಈಗ ಸಾಯಂಕಾಲ ಕಸ ಗುಡ್ಸಾಕತ್ತೀನಿ. ಕಸ ಬಿದ್ದಿಲ್ಲ, ಹಾಗೆ ಸುಮ್ಕೆ ಗುಡ್ಸಾಕತ್ತೀನಿ, ಸಮಾಧಾನ ಆಗಲ್ಲ ಅದಕ್ಕೆ. ಸಾಯಂಕಾಲ ಒಂದು ಟೈಮ್ ಕಸ ಗುಡ್ಸಿದ್ರೆ ಏನೋ ಒಂಥರ ಸಮಾಧಾನ. ನಮಿತಾ ಬಂದ್ಲು, ಊಟ ಮಾಡಿದ್ಲು, ಆಮೇಲೆ ಮಕ್ಕೊಂಡ್ಲು ಒಂದು ಅರ್ಧ ತಾಸು. ಈಗ ಬುಕ್ ಹಿಡ್ದಾಳ ಎದ್ದು. ಎಬ್ಸಿದೆ ನಾನೇ ಲಗುನ, ಎಬ್ಬಿಸ್ಲಿಲ್ಲ. ಅಕ್ಕಿ ನೋಡ್ರಿ ಹೆಂಗೆ ಕುಂತ, ಅಯ್ಯೋ ನವ್ಯ ಪೂರ್ತಿ ಕೈ ತೆಳಗಿಟ್ಕೊಂಡು ಕುಂತ. ಹ್ಞೂ ಮಾತಾಡ್ಸಿದ್ರೆ ಮೈ ಮೇಲೆ ಅದ. ಇಷ್ಟೇ ಕಸ ಇರೋದು. ಓ ಮಾಡಾಗ್ಬಿಟ್ಟೈತಿ, ಅದಕ್ಕೆ ಲೈಟ್ ಹಾಕೀನಿ. ಮಾಡಾಗಿ ಕತ್ಲಾಗೈತೆ ಅಲ್ಲಿ. ಈಗ ಕಸ ಗುಡಿಸಿ ಸ್ವಲ್ಪ ಪಾತ್ರೆ ಬೆಳಗ್ಗೆ ತೊಳೆದಿದ್ದೆ ಮಧ್ಯಾಹ್ನ, ಮತ್ತೀಗ ಬಿದ್ದಾವೆ. ಎದ್ರು ಅಂದ್ರೆ ನಮಿತನು ಟಿಫಿನ್ ಬಾಕ್ಸು ಆಕಿ ಊಟ ಮಾಡಿದ್ದು, ನವ್ಯಾಗ ಊಟ ಮಾಡಿಸಿದ್ದು ಒಂದು ಪ್ಲೇಟ್ ಐತಿ, ತೊಳೆದಿಟ್ಬಿಡ್ತೀನಿ. ನೋಡಿರಿ ಈಗ ಮುಸುರಿ ಅಂದರೆ ಪಾತ್ರೆ ಇದ್ವು, ಸ್ವಲ್ಪ ಇದ್ವು, ಮತ್ತು ಇನ್ನು ಬೆಳಗ್ಗೆ ಜಾಸ್ತಿ ಆಕ್ಕವು. ಮತ್ತು ನಮ್ಮ ತಂಗಿಯವ್ರು ಬರ್ತಾರೆ ಅಂತಂದು ಹೇಳಿದ್ನಲ್ಲ, ಬಂದಿದ್ದರು ಅವರು. ಬಟ್ ಅದನ್ನು ವೀಡಿಯೋ ಎಲ್ಲ ನಾಳೆ ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇದೇ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡ್ರೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ, ಹಾಗಾಗಿ ಬೇಡ, ಅದನ್ನು ಅದನ್ನೆಲ್ಲ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಹಾಗಾಗಿ ಮತ್ತು ಅವ್ರು ಬಂದ್ರಂದ್ರೆ ಇನ್ನೂ ಪಾತ್ರೆ ಜಾಸ್ತಿ ಆಕ್ಕವು ಅಂತೇಳ್ಬಿಟ್ಟು ನಮಿತನು ಲಂಚ್ ಬಾಕ್ಸು ಅವನ್ನೆಲ್ಲ ತೊಳೆಯಾಕತ್ತೀನಿ. ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಿದ್ರೂ ಮಾಡ್ಕೊತ ಇದ್ವಿ ಅಂದರೆ ಇಡೀ ದಿನ ಬರೀ ಕೆಲಸ ಮಾಡ್ಕೊತಾನೆ ಇರಬೇಕಾಗತ್ತೆ. ಬಿಟ್ಟರೆ ಬಿಟ್ಟ ಬಿಡ್ತೀವಿ, ಮಾಡಿದ್ರೆ ಮಾಡೇ ಬಿಡ್ತೀನಿ. ಒಂದೊಂದು ದಿನ ಹಿಂಗೆ ಹಿಂಗೆ ಹಿಂಗಾಗುತ್ತೆ ನೋಡಿರಿ. ಬೇಗ ಬೇಗ ಮಾಡ್ಕೊಂಡ್ರೆ ಕೆಲಸ ಅಂತೂ ಕಂಟಿನ್ಯೂ ಇದ್ದೇ ಇರ್ತವೆ. ಹಿಂಗೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್ ಮಾಡಿರಿ. Thanks for watching.